Two table two spoon of ragi ಹಿಟ್ಟು, ಅದನ್ನು ಮೂರರಿಂದ ನಾಲ್ಕು ನಿಮಿಷ ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ತುಪ್ಪ ಅದು ಏನೂ ಹಾಕಲ್ದ. ಟೂ ತ್ರೀ ಮಿನಿಟ್ಸ್ ರೋಸ್ಟ್ ಆದಮೇಲೆ ಎರಡು ಚಮಚೆ ತುಪ್ಪ, ಇದು ಗಟ್ಟಿ ತುಪ್ಪ ಆಯ್ತಂದ್ರೆ ನಾನು ಅರ್ಧ ಅರ್ಧ ಚಮಚೆ ಹಂಗೆ ಎರಡು ತುಪ್ಪ ಎರಡು ಚಮಚ ಹಾಕತ್ತೀನಿ. ಈಗ ಮತ್ತೆ ರೋಸ್ಟ್ ಮಾಡೋದು. ತುಪ್ಪದ ಜೊತೆಗೆ ಹಿಟ್ಟು ಪೂರ ಮಿಕ್ಸ್ ಆಗುವಂಗೆ, ತುಪ್ಪ ಹಿಟ್ಟು ಎಲ್ಲ ಮಿಕ್ಸ್ ಆಗುವಂಗೆ ಹುರಿಬೇಕು. ಮತ್ತೆ ನೋಡಿ, ಇವಾಗ ತುಪ್ಪ ಹಿಟ್ಟು ಆಲ್ಮೋಸ್ಟ್ ಎಲ್ಲ ಬೆರ್ತದ. ಈಗ ಇದಕ್ಕೆ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಹಾಕೋದು. ನಾನು ಅಪ್ರಾಕ್ಸಿಮೇಟ್ಲಿ ಟೂ ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ನೀವು ಡೆಸಿಕೇಟೆಡ್ ಕೊಕೊನಟ್ ಇಲ್ಲ ಅಂತಂದರೆ ನಾರ್ಮಲ್ ಒಣ ಕೊಬ್ಬರಿ ಇರುತ್ತಲ್ಲ, ಆ ಥರದ ಬ್ಲ್ಯಾಕ್ ಪಾರ್ಟ್ ತೆಗೆದು ಜಸ್ಟ್ ವೈಟ್ ಪಾರ್ಟ್ ಏನಿರ್ತದಲ್ಲ ಅದನ್ನು ಮಾತ್ರ ಮಿಕ್ಸಿ ಮಾಡ್ಕೊಂಡು ಹಾಕಿದರೂ ಬರುತ್ತೆ. ಸೊ ಇದು ಆ್ಯಕ್ಚುಲಿ ನಾನು ಕೂಡ ಹಾಗೆ ಮಾಡಿರೋದು. ಡೆಸಿಕೆ ಡೆಸಿಕೇಟೆಡ್ ಕೊಕೊನಟ್ ಇರಲಿಲ್ಲ, ಪೌಡ್ರ್ ಇಲ್ಲ ಅಂದ್ಕೂಡಲೇ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಮತ್ತೆ ಒಂದು ಸರಿ ಚೆನ್ನಾಗಿ ಹುರಿದು ಇದಕ್ಕೆ ನೆನೆಸಿಟ್ಟಂಥ ಖಜೂರ ಅಥವಾ ಡೇಟ್ಸು ಮತ್ತು ಅಂಜೂರ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಇವಾಗ. ಆಗುವಷ್ಟು ಎರಡು ಅಂಜೂರು ಮತ್ತು ಎರಡು ಡೇಟ್ಸ್ನ ಇವಾಗ ಮಿಕ್ಸಿ ಹಾಕ್ತೀನಿ. ಬೇಕಿದ್ದರೆ ಇನ್ನೊಂದು ಎಕ್ಸ್ಟ್ರಾ ಹಾಕೋಣ. ಸ್ವೀಟ್ನೆಸ್ ಬೇಕಿತ್ತು ಅಂದರೆ ನೀವು ಜಾಸ್ತಿ ಹಾಕ್ಬೋದು, ಇಲ್ಲ ನಡೆಯುತ್ತೆ ಅಂತಂದರೆ ಸ್ವಲ್ಪನೇ ಹಾಕ್ಬೋದು. ನಾನೀಗ ಪೇಸ್ಟ್ನ ಇದರಲ್ಲಿ ಹಾಕಿ ಇದ್ರ ಜೊತೆ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡಾದ್ಮೇಲೆ ಮತ್ತೆ ಗ್ಯಾಸ್ನ ಆನ್ ಮಾಡಬೇಕಾಗುತ್ತೆ. ಆಮೇಲೆ ಆ ಪೇಸ್ಟು ನಿಮಗೆ ಭಾಳ ರುಬ್ಬ ಅಂದರೆ ಸಣ್ಣಗೆ ಆಗ್ತಿಲ್ಲ ಅಂತಂದರೆ ಅದೇನು ನೆನೆಸಿಟ್ಟಿರ್ತೀರಲ್ಲ ಅದರದ್ದೇ ಸ್ವಲ್ಪ ನೀರು ಹಾಕಿದರೂ ನಡೆಯುತ್ತೆ. ಯಾಕಂದರೆ ನಾವು ಇದನ್ನು ಹೇಗೋ ಇದ್ರೂ ಫ್ರೈ ಮಾಡ್ತೀವಲ್ಲ ಚೆನ್ನಾಗಿ, ಸೊ ನೀರಿನ ಅಂಶ ಎಲ್ಲ ಹೋಗುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ನೀವು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರು ಬರುತ್ತೆ. ಸೊ ಇದನ್ನು ಮತ್ತೆ ಗ್ಯಾಸ್ ಹಚ್ಕೊಂಡು ಬಿಸಿ ಮಾಡ್ತೀನಿ. ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಬೇಯಿಸ್ಬೇಕಾಗತ್ತೆ.
ಸೊ ಈ ಹದಕ್ಕೆ ಬಂದಾದಮೇಲೆ ಸ್ವಲ್ಪ ಮತ್ತೆ ತುಪ್ಪ ಹಾಕಿ ಅದು ಪೂರ ತಳ ಬಿಡೋ ಹೊತ್ತಿಗೆ ಅದನ್ನು ಬಂದ್ ಮಾಡಬೇಕು. ಬೇಕಿದ್ದರೆ ನಿಮ್ಗೆ ಚಾಕ್ಲೇಟ್ ಫ್ಲೇವರ್ ಬೇಕು, ಚಾಕ್ಲೇಟ್ ಟೇಸ್ಟ್ ಬೇಕು ಅಂದರೆ ಕೋಕೋ ಪೌಡ್ರು ಹಾಕ್ಬೋದು. ಸೊ ಅದೆಲ್ಲ ಆದಮೇಲೆ ಒಂದು ಕಂಟೈನರು ಈ ಥರ ಹಾಕಿ ಅದ್ರ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಪೌಡ್ರ್ ಹಾಕಿ ಇದನ್ನು ಸ್ವಲ್ಪ ಫ್ರೀಜರಲ್ಲಿಟ್ಟು ತಂಪಾದ್ಮೇಲೆ ಕಟ್ ಮಾಡಿ ಪೀಸ್ ಮಾಡಿದರೆ ಮುಗೀತು, chocolate ready. That's all. Thank you.